ಎಲ್ರಿಗೂ ನಮಸ್ಕಾರ, welcome back to Suhasini Lifestyle. So ಇವತ್ತು ಸಂಜೆ ಟೈಮ್ ಆಗಲೇ ಏಳು ಗಂಟೆ ಆಗ್ತಾಯಿದೆ.
ಫ್ಯಾಮಿಲಿ, ನಾನು ನಾಳೆ ಟ್ರಿಪ್ ಹೋಯ್ತೀನಿ.
ಬನ್ನಿ, ಟ್ರಿಪ್ ಹೋಗ್ತಿದ್ದಾರೆ ಸಾಮಾನ್ಯ ನಾಳೆ ಒನ್ ಡೇ ಟ್ರಿಪ್ಪು. ಇಲ್ಲೇ ಬನ್ನೇರುಘಟ್ಟ ಹತ್ರ ಒಂದು ರೆಸಾರ್ಟ್ ಕರ್ಕೊಂಡು ಹೋಗ್ತಿದ್ದಾರೆ, ಬನ್ನೇರುಘಟ್ಟ ಝೂ.
ಬಟರ್ಫ್ಲೈ ಮತ್ತೆ ಬನಾನಾ ಜೂತ್ ಕಟ್ಕೊಂಡಿದ್ದಾರೆ.
ಹ್ಞೂ ಅಲ್ಲಿ ಹೋಗ್ತಿದ್ದಾರೆ. ಸೊ ನಾನು ಈಗ ಆಲ್ರೆಡಿ ಹಿಂದಿನ ಬ್ಲಾಗಲ್ಲಿ ಹೇಳಿದ್ದೀನಿ ನಾನು ಮತ್ತೆ ಕೆಲಸ ಮಾಡ್ತಿದ್ದೀನಿ ಅಂತ. ಸೊ ಏಳು ಗಂಟೆ ಅಂದರೆ ನಾನು ಸಂಜೆ ರೊಟ್ಟಿ ನನ್ನ ಕೆಲಸದಿಂದ ಬಂದಮೇಲೆ, ಆಫೀಸ್ ವರ್ಕೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ, ಮನೆಗೆ ಬರೋಷ್ಟು ಆರೂವರೆ ಅಂತೂ ಆಗೇ ಆಗುತ್ತೆ. ಬಂದಮೇಲೆ ನನ್ನ ದಿನ ಹೇಗಿರುತ್ತೆ ಅಥವಾ ಒಂದು ಸಂಜೆ ಹೇಗೆ ಹೋಗುತ್ತೆ ಅನ್ನೋದನ್ನು ನಾನು ಈ ವ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ಇಷ್ಟ ಆಗ್ತದೆ like, comment, share and subscribe. ಸರಿ ಇವಾಗಂದ ತುಂಬ ದಿನ ಆದಮೇಲೆ ಸಾಮಾನ್ಯ ವ್ಲಾಗಲ್ಲಿ ಬರ್ತಿದ್ದಾನೆ. ಹಾಗೆ ಒಬ್ಬರು ಹಾಯ್ ಕೂಡ ಮಾಡಿ ಅಂತ ಹೇಳಿದ್ರಿ, ಸೊ ಅವ್ರಿಗೆ ಹಾಯ್ ಮಾಡಿಸ್ಬಿಡೋಣ. ಜ್ಯೋತಿ ಅವರು ಅವ್ರ ಮಗನಿಗೆ ಹಾಯ್ ಹೇಳ್ಸಿ ಸಾಮಾನ್ಯ ಕೈಲಿ ಅಂತ ಹೇಳಿದ್ರು. ಅವ್ರ ಹೆಸರು ಕಮೆಂಟ್ ಮಾಡಿದ್ದು, ಅವ್ರ ಹೆಸರು ಬಂದು ಧನುಷ್ ಅಂತ, ಮಗನ ಹೆಸರು.
ಆ ಜೊತೆ
ಹಾಂ ಯಾಕಂದ್ರೆ ಧನುಷ್ಗೆ ಹಾಯ್ ಹೇಳ್ಬಿಡು.
ಆಯ್ ಧನುಷ್.
ಹಾಯ್ ಧನುಷ್. ಸೊ ಸಾಮಾನ್ಯ ಹಾಯ್ ಹೇಳಿದ್ದಾನೆ, ಧನುಷ್ಗೆ ನಮ್ಮ ಕಡೆಯಿಂದ ಕೂಡ ಹಾಯ್. ಸೊ ವ್ಲಾಗ್ನ ಶುರು ಮಾಡೋಣ.
ಎಷ್ಟನೇ ಸ್ಟ್ಯಾಂಡರ್ಡು?
ಯಾವ ಸ್ಟ್ಯಾಂಡರ್ಡು ಅಂತ ಗೊತ್ತಿಲ್ಲ, ಯಾವ ಸ್ಟ್ಯಾಂಡರ್ಡ್ ಅಂತ ಕಮೆಂಟ್ ಮಾಡಿಬಿಡಿ ಜ್ಯೋತಿ ಅವರೇ. ಸಾಮಾನ್ಯ ಕೇಳ್ತಾ ಇದ್ದಾನೆ ಯಾವ ಸ್ಟ್ಯಾಂಡರ್ಡ್ ಅಂತ. ಸೊ ಬನ್ನಿ ಹಾಗಿದ್ರೆ ವ್ಲಾಗ್ನ ಶುರು ಮಾಡೋಣ. ಸೊ ಫಟಾಫಟ್ ಅಂತ ಅಡುಗೆ ಮಾಡಬೇಕು. ಫಸ್ಟಿಗೆ ಸಾಮಾನ್ಯಗೆ ಹಾಲು ಕಾಯಿಸ್ಕೊಟ್ಬಿಟ್ಟು ನಾನು ಬಂದೆ. ಬಟ್ ಸಾಮಾನ್ಯಗೆ ನಾಳೆ ಟ್ರಿಪ್ಗೆ ಹೋಗೋದ್ರಿಂದ ಅವನು ಸರ್ಕ್ಯುಲರ್ ತೋರಿಸ್ತಿದ್ದ, ಅದು ಇದು ಅಂತೆಲ್ಲ ಮಾಡ್ತಿದ್ದ. ಮತ್ತು ಹೋಮ್ವರ್ಕ್ ಶುರು ಮಾಡಿಬಿಟ್ಟ. ಸೊ ಹೋಮ್ವರ್ಕು ಬರ್ಸ್ಬಿಟ್ಟೆ ಅರ್ಧ ಗಂಟೆಯಲ್ಲಿ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಸೊ ಈಗ ಒಂದು ಸ್ಟ್ರಾಂಗಾಗಿ ಕಾಫಿ ಮಾಡಿಕೊಡ್ದು ಹಸ್ಬೆಂಡ್ ಕೂಡ ಬರ್ತಾ ಇದ್ದಾರೆ.
ನಾನೇ ಫ್ಯಾಮಿಲಿ, ನಾನೇ ಮಾಡಿದ ಫ್ಯಾಮಿಲಿ, ಊರೇನು ಮಾಡೇ ಇಲ್ಲ.
ಹ್ಞೂ ಹೌದು, ಅವನೇ ಹೋಮ್ವರ್ಕ್ ಮಾಡ್ಕೊಂಬಿಟ್ಟ. ಸೊ ಅಡುಗೆ ಕೂಡ ಮಾಡಬೇಕು. ಸೊ ಬನ್ನಿ ಆಗಿರೋ ಬ್ಲಾಗ್ನ ಶುರು ಮಾಡೋಣ. ಆಫೀಸಿಂದ ಬಂದ ತಕ್ಷಣ ಮೊದಲಿಗೆ ಮಾಡೋ ಕೆಲಸ ಅಂದರೆ ಅಡುಗೆ ರೆಡಿ ಮಾಡೋದು. ಆಲ್ಮೋಸ್ಟ್ ಬೆಳಗ್ಗೆ ಟೈಮ್ನಲ್ಲೇ ನಾನು ಸಾಂಬಾರೆಲ್ಲ ಮಾಡಿಬಿಟ್ಟು ಹೋಗ್ತೀನಿ. ಆದರೆ ಒಂದೊಂದು ದಿನ ಆಗದೆ ಇರೋ ದಿನ ನೈಟ್ ಬಂದು ಮಾಡ್ಕೊತೀನಿ. ಸೊ ಇವತ್ತಿಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ ಬಸ್ಸಾರು ಮಾಡೋಣ ಅಂತ ಸೊಪ್ಪು ತಂದಿದ್ದೀನಿ. ಇಲ್ಲಿ ಬರ್ತಾನೆ ಸೊಪ್ಪು ತೊಗೊಂಡು ಬಂದಿದ್ದೆ. ಸೊಪ್ಪು ಬಿಡಿಸ್ಬೇಕು, ಸೊಪ್ಪು ಮತ್ತು ಕಾಳು ಹಾಕಿ ಬಸ್ಸಾರು ಮಾಡೋಣ ಅಂತ ಇವಾಗ ಬೇಳೆ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಬೇಳೆ ಮತ್ತು ಹೆಸರು ಕಾಳು. ಬೆಳೆ ಬೆಳಿಗ್ಗೆ ಹೊತ್ತೆ ಅಡುಗೆ ಮಾಡ್ಕೊಂಡು ಹೋಗ್ಬಿಟ್ರೆ ಈಸಿ ಇರುತ್ತೆ. ಮಧ್ಯಾಹ್ನ ಅಂದರೆ ಸಂಜೆ ಬಂದಾಗ ಏನೂ ರಿಸ್ಕ್ ಇರಲ್ಲ. ಬೆಳಗ್ಗೆ ಹೊತ್ತು ಅಡುಗೆ ಮಾಡಿಲ್ಲ ಅಂದರೆ ಸ್ವಲ್ಪ ರಿಸ್ಕೇನೆ. ಸೊ ಇವಾಗ ಇಲ್ಲಿ ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಮೂರು ಟೊಮೊಟೊ ಮತ್ತು ಇದು ಹೆಸರು ಕಾಳು ಮತ್ತು ಬೇಳೆ, ಇದೆರಡು ಮೂರೂ ಬೇಯೋದಕ್ಕೆ ಅಂತ ಇಡ್ತಾ ಇದ್ದೀನಿ. ಒಂದು ವಿಷಲ್ ಅಥವಾ ಎರಡು ವಿಷಲ್ ಬರ್ಸ್ಕೊಳ್ಳೋಣ. ಅಷ್ಟರಲ್ಲಿ ಸೊಪ್ಪನ್ನು ಕೂಡ ಕ್ಲೀನ್ ಮಾಡ್ಕೊಂಡ್ಬಿಡೋಣ. ಕಾಫಿ ಮತ್ತು ಹಾಲು ಸಾಮಾನ್ಯಗೆ ಹಸ್ಬೆಂಡಿಗೆ ಮಾತ್ರ, ಯಾಕೆಂದರೆ ನಾನೇನು ಆಫೀಸಲ್ಲೇ ಎರಡು ಸತಿ ಕುಡಿದ್ಬಿಟ್ಟಿರ್ತೀನಿ. ಹಾಗಾಗಿ ನಂಗೆ ಮೊದಲಿಂದ ಏನು ಕಾಫಿ ಕುಡಿಯೋ ಅಭ್ಯಾಸ ಇಲ್ಲ. ಹಾಗಾಗಿ
ಫ್ಯಾಮಿಲಿ, ನಾನು ಇವತ್ತು Olympics game Olympics game game ಆಡ್ತಿದ್ದೀನಿ.
<laughs> ಸೊ ಕಾಫಿ ಬರೀ ಸಾಮಾನ್ಯಗೆ ಅಲ್ಲ, ಸಾಮಾನ್ಯ ಹಾಲು, ಹಸ್ಬೆಂಡ್ ಕಾಫಿ ಅಷ್ಟೇ. ನನಗೇನು ಕಾಫಿ ಟೀ ಎಲ್ಲ ಏನೋ ಇವಾಗೇನು ಕುಡಿಬೇಕು ಅಂತ ಅನ್ಸಲ್ಲ, ಯಾಕೆಂದರೆ ನಾನು ಆಲ್ರೆಡಿ ಕುಡಿದ್ಬಿಟ್ಟಿರ್ತೀನಿ ಎರಡು ಮೂರು ಸತಿ. ಹಾಗಾಗಿ ಸೊ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ, ಇದು ಬೆಲ್ಲದ ಪೌಡ್ರು. ಸ್ವಲ್ಪ ಬೂಸ್ಟ್ ಹಾಕ್ಬಿಟ್ಟು ಸಾಮಾನ್ಯ ಮಿಕ್ಸ್ ಮಾಡಿಕೊಟ್ಬಿಡೋಣ. ಸೊ ಸಾಮಾನ್ಯಗೆ ಹಾಲನ್ನ ಕಾಯೋದಕ್ಕಿಟ್ಟು ಆರೋದಕ್ಕಿಟ್ಟು ನಾನು ಸೊಪ್ಪಿಡ್ಸ್ಕೊಂಡ್ಬಿಡ್ತಾ ಇದ್ದೀನಿ. ಈ ಸೊಪ್ಪಿಡ್ಸೋದು ಇದೆಲ್ಲ ಇದ್ದಾಗ ರಿಸ್ಕ್ ಕೆಲಸ. ನಾನು ಈ ಥರ ರಿಸ್ಕ್ ಕೆಲಸ ಎಲ್ಲ ಮಾಡೋದೇ ಇಲ್ಲ. ಆದರೆ ಇವತ್ತು ಬೆಳಗ್ಗೆ ಏನು ಅಡುಗೆಗೆ ರೆಡಿ ಮಾಡಿ
ನನಗೆ ರಿಕ್ಷು ಹಾಲು ಕುದ್ಬೇಕು.
ಬೆಳಗ್ಗೆ ಏನು ಅಡುಗೆ ಮಾಡಿಲ್ದೇ ಇರೋದ್ರಿಂದ ಇವಾಗ ಇದೆಲ್ಲ. ಇಲ್ಲಾಂದರೆ ನಾನು ಏನು ಮಾಡ್ತೀನಿ ಅಂದರೆ ಸಂಜೆ ಟೈಮ್ನಲ್ಲೇ ಸೊಪ್ಪೆಲ್ಲ ಬಿಡಿಸಿಟ್ಕೊಬಿಡೋದು, ಆ ಥರ ಮಾಡ್ತೀನಿ. ಆದರೆ ನಿನ್ನೆ ಎಲ್ಲ ನಿನ್ನೆ ಒಂದು ಮದುವೆ ಫಂಕ್ಷನ್ ಇತ್ತು, ಮದುವೆಗೆ ಹೋಗಿದ್ವಿ ನಿನ್ನೆ ನೈಟು. ಸಾಮಾನ್ಯ ಜ್ವರ ಇತ್ತು. ಸೊ ನಿನ್ನೆ ಯಾವುದು ಅಂದ್ಕೊಂಡಂಗೆ ಆಗಲಿಲ್ಲ. ನಾವು ಬಂದು ಸಾಮಾನ್ಯಗೂ ಸ್ವಲ್ಪ ಜ್ವರ ಇದ್ದಿದ್ರಿಂದ ಅವನ್ನ ಅಲ್ಲಿ ಅಮ್ಮರ ಮನೆ ಹತ್ರ ಹಾಸ್ಪಿಟಲ್ ಕರ್ಕೊಂಡೋಗಿ ಮತ್ತೆ ಅಲ್ಲಿಂದ ಬಂದು ಕರ್ಕೊಂಡು ಬಂದು ಅವನ್ನ ಮತ್ತೆ ರೆಡಿಯಾಗಿ ನಾವು ಮದುವೆಗೆ ಹೋಗಿ ಮನೆಗೆ ಬಂದಾಗೆ ನೈಟ್ ಹನ್ನೆರಡು ಗಂಟೆ. ಸೊ ನಿನ್ನೆ ಏನು ಪ್ರಿಪ್ರೇಷನ್ನು ಇವತ್ತಿಗೆ ಏನು ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಇವತ್ತೆಲ್ಲ ಈ ಥರ ಕೆಲಸಗಳು ಹೆವಿ ಆಯ್ತಷ್ಟೆ. ಇಲ್ಲ ಅಂದರೆ ನಾನು ನೈಟೇ ಎಲ್ಲ ಬಿಡಿಸಿಟ್ಕೊಂಡ್ಬಿಡ್ತೀನಿ, ಬೆಳಗ್ಗೆಗೆ ಚಕ ಚಕ ಅಡುಗೆ ಮಾಡಿಬಿಡ್ತೀನಿ. ನೈಟ್ ಹನ್ನೆರಡು ಗಂಟೆ, ನಿನ್ನೆ ನೈಟ್ ಹನ್ನೆರಡು ಗಂಟೆ ಆಗಿದ್ರಿಂದ ಇವತ್ತು ಬೆಳಿಗ್ಗೆ ಏನು ಅಡುಗೆ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಸೊ ಪಟ್ ಅಂತ ಬೇಗ ಸೊಪ್ಪಿಸ್ಬಿಡ್ತೀನಿ. ಕೆಲ್ಸಕ್ಕೆ ಹೋಗೋರಾಗಲಿ ಅಥವಾ ಮನೆಯಲ್ಲೇ ಇರೋರಾಗಲಿ ಹಿಂದಿನ ದಿನ ಅಥವಾ ಏನಾದರೂ ಸ್ವಲ್ಪ ಪ್ರೀ ಪ್ರಿಪ್ರೇಷನ್ ಇದ್ದರೆ ಅಡುಗೆ ಮಾಡೋದಕ್ಕೆ ಈಸಿ ಆಗುತ್ತೆ. ಅದು ಬೆಳ್ಳುಳ್ಳಿ ಬಿಡಿಸಿಡೋದು, ಸೊಪ್ಪುಗಳು ಬಿಡಿಸಿಡೋದು, ಕಾಳುಗಳು ಕ್ಲೀನ್ ಮಾಡಿ ಇಟ್ಕೊಳ್ಳೋದಾಗಿರ್ಬೋದು, ಕಾಯಿ ತುರಿದು ಇಟ್ಕೊಳ್ಳೋದಿರ್ಬೋದು, ತರಕಾರಿಗಳು ಕಟ್ ಮಾಡೋದು, ಈ ಥರದ್ದು ಏನಾದರೂ ರೆಡಿ ಇದ್ದರೆ ಈಸಿ ಆಗುತ್ತೆ. ಬಟ್ ಇವತ್ತೇನಂದರೆ ಏನೂ ರೆಡಿ ಇರಲಿಲ್ಲ, ಎಲ್ಲನೂ ಅಲ್ಲೇ ಬಿಡಿಸಿ ಅಡುಗೆ ಮಾಡ್ತಾಯಿದ್ದೀನಿ. ಹಾಗಾಗಿ ನನಗೆ ಅಯ್ಯೋ ಯಾರಪ್ಪ ಮಾಡ್ತಾರೆ ಅನಿಸ್ತಾಯಿತ್ತು. ನನಗೆ ಈ ಥರ ಎಲ್ಲ ಇದ್ದರೆ ಸ್ವಲ್ಪ ಅಡುಗೆ ಮಾಡೋದು ಕಷ್ಟ. ಎಲ್ಲ ರೆಡಿ ಇರಬೇಕು, ಫಟ್ ಫಟ್ ಅಂತ ಅಡುಗೆ ಮಾಡಿಬಿಡ್ತೀನಿ. ಸೊ ಬೆಳ್ಳುಳ್ಳಿ ಎಲ್ಲ ಬಿಡಿಸಿಟ್ಕೊತಿದ್ದೆ, ಆದರೆ ಈ ಸತಿ ಏನಾಯಿತು ಅಂದರೆ ಖಾಲಿ ಆಗ್ಬಿಟ್ಟಿತ್ತು, ಅದು ಬಿಡಿಸಿಡೋಕ್ಕೆ ಟೈಮ್ ಇರಲಿಲ್ಲ. ಹಿಂದಿನ ದಿನ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊತೀನಿ, ಆದರೆ ನಿನ್ನೆ ಅದೇ ಆಗಲೇ ಹೇಳ್ದಂಗೆ ಒಂದು ಮದುವೆಗೆ ಹೋಗಬೇಕಿತ್ತು. ಹಾಗಾಗಿ ನಮಗೆ ಎಲ್ಲೂ ಏನು ಮಾಡ್ಕೊಳ್ಳೋದಕ್ಕೂ ಟೈಮ್ ಸಿಕ್ಕಿಲ್ಲ. ಸೊ ಇವಾಗ ಬಸ್ಸಾರು ಮಾಡೋಣ ಅಂತೇಳಿ ನಾನು ಸೊಪ್ಪು ಮತ್ತು ಕಾಳನ್ನ ಬೇಯೋದಕ್ಕೆ ಇಟ್ಟಿದ್ದೆ. ಫಸ್ಟು ಕಾಳನ್ನ ಕುಕ್ಕರಲ್ಲಿ ಕೂಗ್ಸ್ಕೊಂಡ್ಬಿಡ್ತೀನಿ. ಆಮೇಲೆ ಕಾಳು ಬೆಂದಿದ್ದಕ್ಕೆ ಟೊಮೊಟೊ ಎತ್ಕೊಂಡು ಕಾಳು ಮತ್ತು ಟೊಮೊಟೊ ಸ್ವಲ್ಪ ಎತ್ಕೊಂಡ್ಬಿಡ್ತೀನಿ, ಅದನ್ನು ರುಬ್ಬೋದಕ್ಕೆ ಅಂತ. ಇನ್ನೊಂದು ಕಡೆ ಸೊಪ್ಪನ್ನು ತೊಳೆದು ಎರಡು ಮೂರು ಸತಿ ಅದನ್ನು ನೀರಲ್ಲಿ ನೆನೆಸಿಟ್ಟಿದ್ದೆ. ಇನ್ನು ಇಲ್ಲಿ ನಾನು ಖಾರ ರುಬ್ಕೊಳ್ಳೋದಕ್ಕೆ ಅಂತ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆ, ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನಷ್ಟು ಜೀರಿಗೆ, ಮೆಣಸಿನ್ಕಾಳು ಮತ್ತು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಇದಿಷ್ಟನ್ನು ಹಾಕಿ ಹುರ್ಕೊಬೇಕು. ನಾನಿಲ್ಲಿ ಸಾಂಬಾರು ಪುಡಿ ಎಲ್ಲ ಏನೂ ಬಳಸಲ್ಲ. ಸಾಂಬಾರು ಪುಡಿ ಮಾ ಹಾಕಿ ಮಾಡೋ ಬಸ್ಸಾರೇ ಬೇರೆ ಥರ ಇರುತ್ತೆ. ಸಾಂಬಾರು ಪುಡಿ ಎಲ್ಲ ಏನೂ ಹಾಕ್ತೇನೆ ಮಾಡೋ ಬಸ್ಸಾರೇ ಬೇರೆ ಥರ ಇರುತ್ತೆ. ಎರಡು ಬೇರೆ ಥರನೇ ರುಚಿ ಕೊಡುತ್ತೆ. ಹಾಗಾಗಿ ಬಸ್ಸಾರನ್ನ ನಾನು ಮೂರಿಂದ ನಾಲ್ಕು ರೀತಿ ಮಾಡ್ತೀನಿ. ಸೊ ಅದರಲ್ಲಿ ಇದು ಒಂದು, ಇದು ನನಗೆ ಫೇವ್ರೇಟ್ ಥರ. ಯಾಕಂದರೆ ಇದ್ರಲ್ಲಿ ಸಾಂಬಾರು ಪುಡಿ, ಕಾಯಿ ಎಲ್ಲ ಏನೂ ಇರಲ್ಲ. ಹಾಗಾಗಿ ತುಂಬ ಡೈಜೆಷನ್ ಥರ, ಊಟ ಮಾಡಿದ ತಕ್ಷಣ ಆರೋಗ್ಯ ಆಗೋ ಥರ ಆಗುತ್ತೆ. ಹಾಗಾಗಿ ಇದು ನನ್ನ ಫೇವ್ರೇಟು. ಇಲ್ಲಿ ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹಸಿ ಸೊಪ್ಪು, ಏನು ಕಾಳು ಜೊತೆಗೆ ಬೇಯಿಸೋದಕ್ಕೆ ಅಂತ ಸೊಪ್ಪಿಟ್ಟಿದ್ನಲ್ಲ ತೊಳೆದು, ಅದರ ಸ್ವಲ್ಪ ಸೊಪ್ಪು, ಮತ್ತು ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿ ಹುಣಸೆಹಣ್ಣು, ಮತ್ತು ಬೇಯಿಸಿರೋ ಒಂದು ಮೂರು ಟೊಮೊಟೊ, ಮತ್ತು ಸ್ವಲ್ಪ ಕಾಳು, ಬೇಯಿಸಿರೋ ಕಾಳು ಇಷ್ಟನ್ನು ಹಾಕ್ಕೊಂಡು ಹುರ್ಕೋಬೇಕು. ಹಸಿ ಟೊಮೊಟೊ ಹಾಕಬೇಡಿ, ಬೇಯಿಸಿರೋ ಕಾಳನ್ನೇ ಹಾಕ್ಕೊಳ್ಳಿ. ಮತ್ತು ಇವಾಗ ಇಲ್ಲಿ ಮಸಾಲೆ ಅದು ರೆಡಿ ಆಯಿತು, ಅದನ್ನು ರುಬ್ಕೋಬೇಕು. ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಇಲ್ಲಿ ಸೊಪ್ಪು ಬೇಯಿಸ್ಕೊತಾ ಇದ್ದೀನಿ. ಕಾಳನ್ನ ಬೇಯಿಸ್ಕೊಂಡಿದ್ನಲ್ಲ ಅದ್ರ ಜೊತೆಗೆ ಸೊಪ್ಪು ತುಂಬಿ ಉಪ್ಪು ಹಾಕಿ ಬೇಯಿಸಿ ಎತ್ತಿಟ್ಕೊಂಡು ಇದನ್ನು ಪಲ್ಯ ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಇನ್ನು ಈ ನೀರನ್ನ ರುಬ್ಬಿರ್ತೀವಲ್ಲ ಮಸಾಲೆ, ಅದ್ರ ಜೊತೆಗೆ ಒಗ್ಗರಣೆ ಮಾಡಿ ಹಾಕ್ಕೊಂಡ್ರೆ ಬಸ್ಸಾರು ರೆಡಿ ಆಗಿಬಿಡುತ್ತೆ. ಸೊ ಇದ್ರಲ್ಲಿ ನಾವು ತೆಂಗಿನಕಾಯಿ ಆಗಿರ್ಬೋದು, ಸಾಂಬಾರು ಪುಡಿ ಆಗಿರ್ಬೋದು ಏನೂ ಬಳಸಲ್ಲ. ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಇದೆಲ್ಲ ಹಾಕೋದ್ರಿಂದ ಅದು ಚೆನ್ನಾಗಿ ಜೀರ್ಣ ಆಗುತ್ತೆ ಅಂತ ಅನಿಸುತ್ತೆ. ಊಟ ಮಾಡ್ಬೇಕಾದ್ರೂ ಅಷ್ಟೇ ತುಂಬಾ ರುಚಿಯಾಗಿದೆ ಸಾರು ಅಂತ ಅನಿಸುತ್ತೆ. ಸೊ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ, ಮೆಣಸು, ಹುಣಸೆಹಣ್ಣು, ಟೊಮೊಟೊ ಮತ್ತು ಬೇಯಿಸಿರೋ ಕಾಳು, ಸೊಪ್ಪು ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಅದು ರುಬ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಒಂದು ಜಜ್ಜಿರೋದು ಎರಡು ಇಲ್ಕ್ ಬೆಳ್ಳುಳ್ಳಿ ಮತ್ತು ಕರಿಬೇವು, ರುಬ್ಬಿರೋ ಮಸಾಲ ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಸಾಂಬಾರು ಪುಡಿ ಅಥವಾ ಏನೂ ಹಾಕಿಲ್ಲ, ಅದ್ರ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಯಾಕೆಂದರೆ ನಾವು ಟೊಮೊಟೊ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ತೀವಲ್ಲ, ಹಾಗಾಗಿ ಒಣಮೆಣ್ಸಿನ್ಕಾಯಿ ಮಣ್ಕಟ್ಟು ಮೆಣಸಿನ್ಕಾಯಿ ಅಂತೀವಿ, ಅಥವಾ ಖಾರದ್ದು ಚಿಕ್ಕದು ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಖಾರ ಏನು ಬರಲ್ಲ, ಯಾಕೆಂದರೆ ಸೊಪ್ಪು ಕಾಳು ಎಲ್ಲನೂ ರುಬ್ಬಿರ್ತೀವಲ್ಲ, ಹಾಗಾಗಿ ಅಷ್ಟೊಂದು ಖಾರ ಅಂತೆಲ್ಲ ಏನು ಅನ್ಸಲ್ಲ. ಮಕ್ಕಳು ಕೂಡ ಇಷ್ಟಪಟ್ಟೇ ಊಟ ಮಾಡ್ತಾರೆ. ಇನ್ನು ಈ ಕಡೆ ಪಲ್ಯ ಮಾಡೋದಕ್ಕೆ ಮಾಮೂಲಿ ಸೊಪ್ಪಲ್ಲಿ ಹೇಗೆ ಮಾಡ್ಕೊತೀವಿ, ಒಂದು ಒಗ್ಗರಣೆ ಹಾಕ್ಕೊಳ್ಳೋದು, ಎಣ್ಣೆ ಹಾಕಿ ಅದಕ್ಕೆ ಒಣಮೆಣ್ಸಿನ್ಕಾಯಿ, ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕ್ಕೊಳ್ಳೋದು, ಅದಕ್ಕೆ ಸೊಪ್ಪು ಮತ್ತು ಸ್ವಲ್ಪ ಕಾಯಿ ತುರಿ ಸೇರಿಸ್ಕೊಂಡ್ರೆ ಪಲ್ಯ ರೆಡಿ ಆಗಿಬಿಡುತ್ತೆ. ಉಪ್ಪು ಹಾಕಿ ಬೇಯಿಸ್ಕೊತೀನಿ ಸೊಪ್ಪನ್ನ ನಾನು. ಹಾಗಾಗಿ ಇಲ್ಲಿ ಮತ್ತೆ ಬೇಕಾದ್ರೆ ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಳ್ಳೋದು, ಇಲ್ಲಾಂದ್ರೆ ಹಾಗೆ ಒಗ್ಗರಣೆ ಹಾಕ್ಕೊಂಡ್ರು ಪಲ್ಯ ರೆಡಿ ಆಗಿಬಿಡುತ್ತೆ. ಇನ್ನು ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು. ಸೊ ಸಂಜೆ ಟೈಮ್ನಲ್ಲಿ ಅಂದರೆ ವೀಡಿಯೋದಲ್ಲಿ ಹೇಳ್ಬೇಕಾದ್ರೆ ತುಂಬ ಈಸಿಯಾಗಿದೆ, ಬೇಗ ಬೇಗ ಆಗೋಗುತ್ತೆ ಅಡುಗೆ ಅಂತ. ಬಟ್ ಆ ಅಡುಗೆ ಮಾಡ್ಬೇಕಾದ್ರೆ ಸ್ವಲ್ಪ ರಿಸ್ಕ್ ಅಂತಲೇ ಅನಿಸುತ್ತೆ ಸಂಜೆ ಟೈಮ್ನಲ್ಲಿ. ಹಾಗಾಗಿ ನಾನು ಬೆಳಿಗ್ಗೆ ಟೈಮ್ನಲ್ಲಿ ಅಡುಗೆ ಎಲ್ಲ ಮಾಡಿಟ್ಟು ಹೋಗ್ತೀನಿ. ಸೊ ಅವಾಗ ನಂಗೆ ಸಂಜೆ ಬಂದಾಗ ಸ್ವಲ್ಪ ಈಸಿ ಆಗುತ್ತೆ ಅಂತ. ಇವಾಗ ನೋಡಿ, ಇದಕ್ಕೆ ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಂಡ್ಬಿಟ್ರೆ ಕಾಯಿ ತುರಿ ಸಾರಿ ಕಾಯಿ ತುರಿ ಸೇರಿಸ್ಕೊಂಡ್ಬಿಟ್ರೆ ಪಲ್ಯ ರೆಡಿ ಆಗೋಗುತ್ತೆ. ತುಂಬಾ ರುಚಿಯಾಗಿರುತ್ತೆ ಈ ಬಸ್ಸಾರು ಸೊಪ್ಪು ಪಲ್ಯ ಕಾಂಬಿನೇಷನ್ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಊಟ ಮಾಡ್ಬೇಕಾದ್ರೆ ಮುದ್ದೆ ಜೊತೆಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದು ಊಟ ಮಾಡಿರೋರ್ಗಷ್ಟೇ ಗೊತ್ತಿರುತ್ತೆ. ಇನ್ನು ಊಟ ಮಾಡಿದ ಮೇಲೆ ಬೆಳಿಗ್ಗೆ ಟೈಮ್ನಲ್ಲಿ ಇತ್ತೀಚೆಗೆ ವಾಕೆಲ್ಲ ಹೋಗೋಕ್ಕಾಗ್ತಿಲ್ಲ, ಹಾಗಾಗಿ ಸಂಜೆ ಟೈಮ್ನಲ್ಲಿ ಒಂದು ರೌಂಡ್ ಸುಮ್ಮನೆ ಹಾಗೆ ಮೇಲೆ ಟೆರೆಸಲ್ಲಿ ಹೋಗಿ ವಾಕ್ ಮಾಡ್ಕೊತೀವಿ. ಊಟ ಬೇಗನೆ ಮುಗಿಸ್ಬಿಡ್ತೀವಿ, ಯಾಕಂದರೆ ಬೇಗ ಮಲ್ಕೊಳ್ಳೋಣ ಅಂತೇಳಿ. ಸೊ ಒಂದು ರೌಂಡ್ ಹೋಗಿ ವಾಕ್ ಮಾಡಿಕೊಂಡು ನಮ್ಮ ಸಂಜೆ ಮುಗಿಯುತ್ತೆ. ಸೊ ಇವತ್ತಿನ ವ್ಲಾಗ್ನಲ್ಲಿ ನಾನು ಅಂದರೆ ನನ್ನ ಸಂಜೆ ರೊಟೀನ್ ಹೇಗಿರುತ್ತೆ, ಅದ್ರ ಜೊತೆಗೆ ಬಸ್ಸಾರು ರೆಸಿಪಿ ತುಂಬ ಜನ ಕೇಳ್ತೀರ. ಸೊ ನಾನು ಒಂದು ಮೂರ್ನಾಲ್ಕು ರೀತಿ ಬಸ್ಸಾರು ಮಾಡೋದ್ರಿಂದ ನಾನು ಬಸ್ಸಾರು ಯಾವಾಗ ಯಾವಾಗ ಮಾಡ್ತೀನಿ ಅವಾಗೆಲ್ಲನೂ ಒಂದೊಂದು ವೀಡಿಯೋ ಹಾಕೋಣ ರೆಸಿಪಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಂಡಿದ್ದು. ಇನ್ನು ಊಟ ಎಲ್ಲ ಆದಮೇಲೆ ಕಂಪ್ಲೀಟಾಗಿ ನಾನು ಅಡುಗೆ ಮನೆ ಕ್ಲೀನ್ ಮಾಡಿಬಿಡ್ತೀನಿ. ಯಾಕಂದರೆ ಬೆಳಿಗ್ಗೆ ಎದ್ದು ಬಂದಾಗ ಮತ್ತೆ ಇದೊಂದು ಎಕ್ಸ್ಟ್ರಾ ಕೆಲಸ ಆದರೆ ನನಗೆ ರಿಸ್ಕ್ ಆಗುತ್ತೆ ಅಂತೇಳಿ ನೈಟೇ ಅಡುಗೆ ಮನೆ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಮಲ್ಕೊತೀನಿ. ಸೊ ನೈಟ್ ಬಂದು ವೆದರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಈಗ ಮನೆ ಒಳಗಡೆನೇ ಸೆಕೆ ಸೆಕೆ ಅನಿಸ್ತಾ ಇರುತ್ತೆ, ಹೊರಗಡೆ ಬಂದಾಗ ಸ್ವಲ್ಪ ಆರಾಮಾಗಿ ಗಾಳಿ ಎಲ್ಲ ಬೀಸ್ತಾ ಇರುತ್ತೆ ಅನಿಸುತ್ತೆ. ಹಾಗೆ ಹೊರಗಡೆ ಸ್ವಲ್ಪ ಹಂಗೆ ಸುತ್ತಾಡ್ಕೊಂಡು ನಾವು ದಿನ ಮುಗಿಸಿದ್ವಿ. ಸೊ ಇದಾಗಿತ್ತು ಫ್ಯಾಮಿಲಿ ನನ್ನ ಸಂಜೆ ರೊಟೀನ್. ನನ್ನ ಕೆಲಸದಿಂದ ಬಂದಮೇಲೆ ಮನೆ ಹೇಗಿರುತ್ತೆ ನನ್ನ ಸಂಜೆ ರೊಟೀನ್ ಅನ್ನೋದನ್ನು ನಾನು ಶೇರ್ ಮಾಡಿದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದೆ like, comment, share and subscribe. Please subscribe ಮಾಡ್ಕೊಳ್ಳಿ. ಹಾಗೆ ಮತ್ತೆ ಹೊಸ ವ್ಲಾಗ್ ಜೊತೆ ಬಸ್ ಬರ್ತೀನಿ. ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತೀರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಮಾತ್ರ ಕೇಳ್ತೀನಿ. ಹೇಗೆ ನೀವು ಸಪೋರ್ಟ್ ಮಾಡ್ಬೋದು ಅಂದರೆ ನೀವು ನನಗೊಂದು ಕಮೆಂಟ್ ಮಾಡ್ಬೋದು ಚೆನ್ನಾಗಿದೆ ಅಂತ, ಒಂದು ವೀಡಿಯೋದಲ್ಲಿ ಲೈಕ್ ಮಾಡ್ಬೋದು, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಸೊ ಇಷ್ಟು ಮಾಡಿದ್ರೆ ನಂಗೆ ಸಪೋರ್ಟ್ ಸಿಕ್ಕಿದೆ ಅಂತ. ಸೊ ದಯವಿಟ್ಟು ಪ್ಲೀಸ್ ಇದು ಮೂರನ್ನ ಮಾಡ್ತೀರಾ ಅಂದ್ಕೊತೀನಿ. ಸೊ ಮತ್ತೆ ಹೊಸ ಜೊತೆ ಬಸ್ ಬರ್ತೀನಿ. Thank you.
You said never let me go. You said.